Welcome back to my YouTube channel. Please subscribe ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದೇನೆ. ಸೊ ನಾನು ಯಾಕಂದರೆ ಅಂದರೆ ಸೊ ನನ್ನದು ಅಂದರೆ ಗೃಹಲಕ್ಷ್ಮಿದು ಎಲ್ಲರದ್ದು ಹಣ ಬರ್ತದಲ್ಲ, ಸೊ ಅದರಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಎಲ್ಲ ಪೋಸ್ಟಿಗೆ ಉಂಟಂತೆ. ಸೊ ಸ್ವಲ್ಪ ಕೇಳ್ಕೊಂಡು ಬರುವ ಅಂತಂದರೆ ಅದು ರನ್ ಇದೆಯಾ ಅಂದರೆ, ನಾನು ಒಂದು ತುಂಬ ದಿನ ಆಯಿತು ನಾನು ಅದನ್ನು ಓಪನ್ನೇ ನೋಡಲೇ ಇಲ್ಲ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ ನಂದು ಪೋಸ್ಟಲ್ಲಿ ನನಗೆ ಹಣ ಇದೆ ಅಂಥೇಳಿ. ಸೊ ನಂದು ಸ್ಕೂಲಲ್ಲಿ ಬರುವಾಗ ಸ್ಕಾಲರ್ಶಿಪ್ ಅಂತ ಹೇಳಿ ಬರ್ತದಲ್ಲ, ಆ ಥರ ಹಣ ಎಲ್ಲ ನನಗೆ ಅಲ್ಲಿ ಅದರಲ್ಲೇ ಇದೆ ಅಂತೆ, ನನಗೂ ಕೂಡ ಗೊತ್ತಿಲ್ಲ. ಸೊ ಹೋಗಿ ಹೇಳಿದ್ದಾರೆ. ಸೊ ಹೋಗಿ ನೋಡಿಕೊಂಡು ಅದರಲ್ಲಿ ಏನೇನಿದೆ ಏನೇನಿಲ್ಲ, ಸೊ ಏನಾದರೂ ಬೇಕಾ ಅಂತ ಕೇಳ್ಕೊಂಡು ಬರ್ತೇನೆ. ಮತ್ತು ನಾನು ಆ ಪೋಸ್ಟಲ್ಲಿ ಇಲ್ಲೇ ಪರ್ಮನೆಂಟ್ ಮಾಡ್ಕೊಳ್ಳಿಕ್ಕೆ ಕೇಳಿ ಬರ್ತೇನೆ. ಸೊ ಹಾಗೆ ಏನೆಲ್ಲ ಆಗ್ತದ ಅಂತ ಹೇಳಿ ನೋಡಬೇಕು. ಸೊ ಹೋದ್ಮೇಲೆ ನಾನು ವೀಡಿಯೋ ಮಾಡ್ತೇನೆ. ಸೊ ಕೆಲವು ಕಾಲ್ ಮಾಡಿದ್ದೆ, ಸೊ ಸರ್ವರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಏನಾಗ್ತದೆ ಏನಿಲ್ಲ ಅಂಥೇಳಿ. ಮಧ್ಯಾಹ್ನ ಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಅದೆಲ್ಲ ಕೇಳಿಕೊಂಡು ಹೋಗಬೇಕು. ಸೊ ನಾನು ರೆಡಿ ಆಗಿದ್ದೆ ಆಲ್ರೆಡಿ. ಈಗ ಹೋಗಿ ಶಾಲೆಗೆ ಬಿಟ್ಟು ಬರ್ತೇನೆ ಇವನ, ಮತ್ತೆ ಕೇಳ್ತೇನೆ ಅದನ್ನು. ಆಂಡ್ರೆಯನ್ನ ಶಾಲೆಗೆ ಕೂರಿಸ್ತೇನೆ. ಶಾಲೆಗೆ ಕೂರಿಸಿ ಸಿಯಾನ ಒಬ್ಬಳನ್ನೇ ಕರ್ಕೊಂಡು ಹೋಗ್ತೇನೆ. ನಾನು ಸಿಯಾನ ಮಾತ್ರ ಹೋಗೋದೀಗ. ಸೊ ನೋಡು, ಹೋದ್ಮೇಲೆ ಹೇಗೆಲ್ಲ ಅಂಥೇಳಿ ವಿಡಿಯೋ ಮಾಡ್ತೇನೆ.
ಸೊ ಸರ್ವರ್ ಇಲ್ಲ ಅಂತ ಹೇಳಿದರು, ಅದಕ್ಕೆ ನಾನು ವಾಪಸ್ ಬಂದೆ. ಸ್ಯಾಂಡ್ರನ್ ಶಾಲೆಗೆ ಬಿಟ್ಟು ಬಂದೆ, ನಾಳೆಲ್ಲ ಹೋದರೆ ಆಯ್ತು ಅಂತೇಳಿ.
ಹುಳ ನೋಡಿ ಇಲ್ಲಿ ಎಷ್ಟು ದೊಡ್ಡದಿದೆ, ಗೋಡೆಗೆ ಹೇಗೆ ಅಂಟ್ಕೊಂಡಿದೆ ನೋಡಿ ಹುಳ. ತೆಗೆಯುವ ಇದನ್ನು, ಹೇಗೆ ತೆಗೆಯೋದು? ಡಸ್ಟ್ ಪ್ಯಾನ್ ತೊಗೊಂಡು ಬರುವ, ತೆಗಿಬೇಕಿದನ್ನೀಗ. ಗೋಡೆಗೆ ಎಷ್ಟು ಚಂದ ಇದೆ ನೋಡಿ ಅದು. ಹಾಗೆ ಅದು ಮೊನ್ನೆ ಒಂದು ಎರಡು ಇತ್ತು, ತೆಗೆದು ಬಿಸಾಕಿದೆ. ಇದೇನಾ ಅಂತ ಈಗಿದು ನೋಡಿ. ಎಲ್ಲಿ ಶಂಖ ಶಂಖ ಅದು ಬಿಸಿಲಿಗೆ ಹಾಕಬೇಕು. ಬಿಸಿಲಿಗೆ ಹಾಕಿದರೆ ಸತ್ತೋಗುತ್ತೆ ಅಂತ ಹೇಳ್ತಾರೆ ನೋಡಿ. ಬಿಸಿಲಿಗೆ ಇಡಬೇಕು ಅದನ್ನು. ಇಲ್ಲಿ ಬಿಸಿಲು ಇದೆ, ಅದಕ್ಕೆ ಅಲ್ಲಿ ಇಟ್ಟದ್ದು. ಅದು ತುಂಬ ಡೇಂಜರ್. ಡೇಂಜರ್ ಅಂದರೆ ಜಾಸ್ತಿ ಆಗ್ತದೆ, ಗಿಡ ಎಲ್ಲ ಬೆಳೀಲಿಕ್ಕೆಲ್ಲ ಬಿಡುವುದಿಲ್ಲ ಅದು. ಹಾಗೆ ಕೈ ತೊಳ್ಕೊಂಡು ಬರುವ, ಅದು ಒಳ್ಳೆಯದು ಅಲ್ಲ, ತುಂಬ ಮರಿ ಇಡ್ತದೆ, ಹಾಗೆ ತುಂಬ ಆಗ್ತದೆ. ಬಿಸಿಲು ಅವು ಕೈಯಿಂದ ಕೊಂದರೆ ಸಾಯುವುದಿಲ್ಲ ಅವು. ಬಿಸಿಲಲ್ಲಿ ಬಿಸಿಲು ಅದಕ್ಕೆ ತಾಗಿದರೆ ಕರಗ್ತದೆ ಅಷ್ಟೆ. ಬಸ್ ಏ ಬಿಡು, ಛೀ. ಬನ್ನಿ ಒಳಗೆ ಹೋಗುವ.
chicken sukka ಮಾಡ್ಕೊಳ್ಳಿಕ್ಕೆ ಇದನ್ನು ತೊಗೊಂಡಿದ್ದೇನೆ, ಕೊಬ್ಬರಿ. ಕೊಬ್ಬರಿ ಹಾಕ್ಕೊಳ್ತೇನೆ. chicken sukka ಮಾಡುವ ಈಗ. ಈ ಥರ ನೀವು ಒಂದ್ಸರಿ ಮಾಡಿ, ತುಂಬ ರುಚಿಯಾಗುತ್ತೆ. ಗೀ ರೈಸು ಮತ್ತು ಚಪಾತಿ, ಇದರೊಟ್ಟಿಗೆ ರೊಟ್ಟಿ ಈ ಥರದೆಲ್ಲ ತಿಂದರೆ ಎಲ್ಲರೂ ಇಷ್ಟಪಡ್ತಾರೆ ಮನೆಯಲ್ಲಿ. ಮತ್ತು ಕೊಬ್ಬರಿ ಹಾಕಿದೆ, ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನೋಡಿ. ಪುದೀನ ಇದ್ದರೂ ಕೂಡ ಹಾಕ್ಕೊಳ್ಳಿ, ನಾನು ಪುದೀನ ಇಲ್ಲ ಇಲ್ಲಿ, ಟೊಮೆಟೊ ಹಾಕ್ತಾ ಇದ್ದೇನೆ. ಮತ್ತು ಏನಂದರೆ ಬೆಳ್ಳುಳ್ಳಿ ಶುಂಠಿ ಇದ್ದರೂ ಕೂಡ ಹಾಕಿ ಆಯಿತಾ. ಬೆಳ್ಳುಳ್ಳಿ ಶುಂಠಿ ಇದ್ದರೆ ಹಾಕಿ. ನನಗೆ ಇಲ್ಲಿ ಅಂದರೆ ಶುಂಠಿ ಇಲ್ಲ, ಬೆಳ್ಳುಳ್ಳಿ ಉಂಟು. ಇವತ್ತು ಮಾರ್ಕೆಟಲ್ಲೆಲ್ಲ ತರ್ತಾರೆ. ಆ ಥರಾಗಿ ನಾನು ಪೇಸ್ಟ್ ಒಮ್ಮೆಲೆ ಮಾಡಿ ಇಟ್ಕೊಳ್ತೇನೆ. ಪೇಸ್ಟಲ್ಲಿ ನಾನು ಹಾಕ್ತೇನೆ. ಪೇಸ್ಟ್ ಇದ್ದರೂ ಪೇಸ್ಟು ಹಾಕಿ, ಬೆಳ್ಳುಳ್ಳಿ ಶುಂಠಿ ಇದ್ದರೆ ಇದರಲ್ಲಿ ಹಾಕಿ ಆಯಿತಾ. ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಈಗ ಎರಡೇ ಹಾಕಿದೆ ನಾನು, ಇನ್ನೇನು ಹಾಕಲ್ಲ. ಇದನ್ನು ಮಿಕ್ಸ್ ಮಾಡ್ಕೊಂಡು ಬರ್ತೇನೆ. ಮಿಕ್ಸ್ ಮಾಡ್ಕೊಂಡು ಬಂದೆ ನೋಡಿ, ಈ ಥರಾಗಿ ಗ್ರ್ಯಾಂಡ್ ಇದು ಸಾರಿ ಮಿಕ್ಸಿಯಲ್ಲೇ ಮಿಕ್ಸ್ ಮಾಡ್ಕೊಂಡು ಬನ್ನಿ. ಈಗ ಇದನ್ನು ಸೈಡ್ ಇಟ್ಕೊಳ್ತೇನೆ. ಈಗ ಚಿಕನ್ ಕ್ಲೀನಾಗಿ ಚಿಕನ್ ತೊಳ್ಕೊಳ್ಳುವ ಆಯಿತಾ. ಚಿಕನ್ ಫ್ರಿಜ್ಜಲ್ಲಿತ್ತು, ಸೊ ನೀರು ಹಾಕಿ ಇಟ್ಟಿದ್ದೆ ನಾನು ಸ್ವಲ್ಪ ಇದಾಗಲಿ ಅಂಥೇಳಿ. ಸೊ 1 kg chicken ಇದೆ, ಕ್ಲೀನಾಗಿ ತೊಳ್ಕೊಳ್ತೇನೆ ಎಲ್ಲ. ಸ್ವಲ್ಪ ಕಟ್ ಮಾಡಲಿಕ್ಕೂ ಕೂಡ ಇದೆ ನೋಡಿ, ಲಿವರೆಲ್ಲ ಹಾಗೆಯೇ ಇದೆ. ತುಂಬ ದಿನ ಆಯಿತು ನಾನು ಮಾಡಲೇ ಇಲ್ಲ, ಈಗ ಮಾಡ್ತಾಯಿದ್ದೇನೆ. ಚಿಕನ್ನು ಚಪಾತಿ ಒಟ್ಟಿಗೆ ಸುಕ್ಕ ಒಳ್ಳೆಯದಾಗ್ತದೆ ಅಂಥೇಳಿ. ಅನ್ನ ಎಲ್ಲ ಮಾಡೋದಿಲ್ಲ, ಸೊ ಚಪಾತಿನೇ ಮಾಡಿಬಿಡ್ತೇನೆ. ಚಪಾತಿ ಮಾಡಿದರೆ ಬಿಸಿ ಬಿಸಿ ಇರುವಾಗ ಸ್ಮೂತ್ ಇರ್ತದಲ್ಲ, ಹಾಗೆ ತಿಂದುಬಿಡ್ತಾರೆ. ಅನ್ನ ಬೇಕಂತೇನಿಲ್ಲ ಮನೆಯಲ್ಲಿ. ಎರಡು ಪದ್ರಿ ಚಪಾತಿ ಅಂತ ಹೇಳ್ತಾರೆ, ಆ ಥರ ಮಾಡೋದು ನಾನು. ಹಾಗೆ ಒಂದು 2-3 ತಿಂದರೆ ಹೊಟ್ಟೆ ತುಂಬಿಡ್ತದೆ, ಅನ್ನ ಬೇಕಂತೇನಿಲ್ಲ. ಅದಕ್ಕೆ ಈಗ ಸುಕ್ಕ ಮತ್ತು ಚಪಾತಿ ಎರಡೇ ಮಾಡೋದು, chicken sukka. ನೋಡಿ ಇದೆಲ್ಲ ಕ್ಲೀನಾಗಿ ಮೊದಲೆಲ್ಲ ತಕ್ಕೋಬೇಕೆಲ್ಲ, ಅದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಮತ್ತೆ ನೀವು ಇದು ಮಾಡಿ. ಚಿಕನ್ನು ತೊಳ್ಕೊಂಡಿದ್ದಾಯಿತು. ಸೊ ಇದಕ್ಕೆ ಸ್ವಲ್ಪ ಅರ್ಶಿನ ಪೌಡರ್ ಹಾಕ್ತೇನೆ, ಒಂದಿಷ್ಟು ಹಾಕಿ, ಸ್ವಲ್ಪ ಹಾಕಿ. ಯಾಕಂದರೆ ಒಂದು ತೊಳೆಯುವಾಗ ಸ್ವಲ್ಪ ಅರ್ಶಿನ ಪೌಡರ್ ಹಾಕಿದರೆ ತೊಳೆದ್ರೆ ಸ್ಮೆಲ್ಲೆಲ್ಲ ಬರೋದಿಲ್ಲ. ಈ ಥರ ಅರ್ಶಿನ ಪೌಡರ್ ಹಾಕಿ ಈಗೆಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದಾಗಿದೆ. ಇದು ಮುಚ್ಚಿಟ್ಕೊಂಡು ಬಿಡುವ. ಮತ್ತು ಎಲ್ಲ ಒಗ್ಗರಣೆ ಎಲ್ಲ ಆಗುವವರೆಗೆ ಸ್ವಲ್ಪ ಇದಾಗ್ತದೆ, ಅರ್ಶಿನ ಪೌಡ್ರೆಲ್ಲ ಇದಾಗ್ತದಲ್ಲ, ಸ್ಮೆಲ್ಲೆಲ್ಲ ಹೋಗ್ತದೆ. ಮತ್ತು ಮುಚ್ಚಿಟ್ಕೊಳ್ತೇನೆ, ಇದನ್ನು ಮುಚ್ಚಿಟ್ಬಿಡ್ತೇನೆ. ಮತ್ತು ನಾನು ತೊಳಿತೇನೆ ಇನ್ನೊಂದು 2 ಸಾರಿ ಮತ್ತೆ ತೊಳಿತೇನೆ. ಈಗ ಮುಚ್ಚಿಡುವ ಸೈಡು. ಇನ್ನು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳುವ. ಇನ್ನು ಪಾತ್ರೆ ಒಂದು ಬಿಸಿ ಇಟ್ಕೊಂಡಿದ್ದೇನೆ ನೋಡಿ.
ಇದಕ್ಕೆ ಎಣ್ಣೆ ಹಾಕುವ. ಎಣ್ಣೆ, ತುಪ್ಪ ಎಲ್ಲ ಹಾಕಬೇಡಿ, ಬೇಕಿದ್ದರೆ ಹಾಕಿ. ಎಣ್ಣೆ ಒಂದು ಸಾಕು ಅನ್ನಿಸ್ತದೆ. ಎಣ್ಣೆ ಖಾಲಾಗಿದೆ, ಹಾಕಬೇಕು. ಉಂಟು ಡಬ್ಬದಲ್ಲಿ ಹಾಕಬೇಕು. ಇಷ್ಟು ಎಣ್ಣೆ ಹಾಕ್ತೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ನಾರ್ಮಲ್ ನೋಡ್ಕೊಂಡು ಹಾಕಿ. ಈಗ ಮಸಾಲ ಹಾಕುವ. ಏನೇನೆಂದರೆ ಏಲಕ್ಕಿ ಒಂದು 3 ಹಾಕಿ, ಚಕ್ಕೆ ಜಜ್ಜಿಕೊಂಡು ಹಾಕಿ. ನನಗೀಗ ಟೈಮ್ ಇಲ್ಲ, ಅವಸರ ಆಗಿದೆ, ಅದಕ್ಕೋಸ್ಕರ ಹಾಗೆ ಹಾಕ್ತಾ ಇದ್ದೇನೆ. ಜಜ್ಜಿ ಹಾಕಿದರೆ ತುಂಬ ಟೇಸ್ಟ್ ಬರ್ತದೆ. ಚಕ್ಕೆ ಮತ್ತು ಏಲಕ್ಕಿ, ಸೊಂಪು ಕಾಳು, ಒಂದು 2-3 ಮೆಣಸು ಕಾಳು ಹಾಕ್ತಾ ಇದ್ದೇನೆ, 2 ಏಲಕ್ಕಿ, ಕಸೂರಿ ಮೇಥಿ ನೋಡಿ ಹೀಗೆ ತಿಕ್ಕಿ ಹಾಕಿ. ಲಾಸ್ಟಿಗೆ ಹಾಕ್ತಾರೆ ಎಲ್ಲರೂ, ಸೊ ನಾನು ಮುಂಚೆನೇ ಹಾಕೋದು, ಡಬ್ಬ ಪದೇ ಪದೇ ತೆಗಿಬೇಕಲ್ಲ ಅದಕ್ಕೆ. ನೋಡಿ ಸೊಂಪು ಕಾಳು ಇಷ್ಟ ಆಯ್ತು ಇದು. ಚಕ್ಕೆ ಇನ್ನೊಂದು ಹಾಕ್ತೇನೆ ನೋಡಿ, ಇಷ್ಟು ಸಾಕು. ಸ್ವಲ್ಪ ಜೀರಿಗೆ, ಜಾಸ್ತಿ ಬೇಡ, ಸ್ವಲ್ಪನೇ. ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿ, ಇದು ಎಲೆ ನಮ್ಮ ಗಿಡದಲ್ಲಿ ಅಲ್ಲಿ ನಾನು ನೆಟ್ಟಿದ್ದೇನೆ ಊರಿಂದ ತಂದು, ತಾಯಿ ಊರಿನ ಮನೆಯಿಂದ ತಂದು. ಇದು ನಾನು ನಿಮಗೆ ಗಿಡ ತೋರಿಸ್ತೇನೆ, ಮಸಾಲೆ ಎಲೆದ್ದು ಅದು ಹಾಕ್ತಾ ಇದ್ದೇನೆ. ಇದಿರೋದಿದ್ದರೆ ಅದೇ ಅಂಗಡಿಯಲ್ಲಿ ಸಿಗ್ತದಲ್ಲ, ಅದು ಹಾಕಿ. ಅದು ಕೂಡ ನಮ್ಮ ಮನೆ ಹತ್ರ ಉಂಟು, ನಾನು ಕೈಗೆ ಸಿಕ್ಕದ್ದೇ ಹಾಕೋದು. ನೋಡಿ, ಇದು ಕೂಡ ಒಳ್ಳೆ ಟೇಸ್ಟ್ ಬರ್ತದೆ, ಮಸಾಲ ಪರಿಮಳ ಒಳ್ಳೆ ಬರ್ತದೆ. ಹಾಕಿ ನೋಡಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ಡ್ರೈ ಆಗಬೇಕೆಲ್ಲ, ಎಣ್ಣೆಯಲ್ಲೆಲ್ಲ ಫ್ರೈ ಆಗಬೇಕು. ಮಿಕ್ಸ್ ಮಾಡ್ತಾನೆ ಇರಿ. ನಾನಾಗ ಶುಂಠಿ ಬೆಳ್ಳುಳ್ಳಿ ಅದಕ್ಕೆ ಹಾಕಲಿಲ್ಲಲ್ಲ, ಇಲ್ಲಿ ಪೇಸ್ಟ್ ಹಾಕ್ತಾ ಇದ್ದೇನೆ 1 ಸ್ಪೂನ್. ನೋಡಿ, ಇಷ್ಟು ಹಾಕಬೇಕು. ಇದೆಲ್ಲ ಫ್ರೈ ಮಾಡ್ಕೋಬೇಕು. ಅರಿಶಿನ ಪೌಡರ್ ಸ್ವಲ್ಪ, ಚಿಕನ್ ಮಸಾಲ ಹಾಕ್ತಾ ಇದ್ದೇನೆ. ಖಾರದ ಪೌಡರ್ ಮತ್ತೆ ಹಾಕ್ತಾನೆ, ಈಗ ಚಿಕನ್ ಮಸಾಲ ಹಾಕ್ತಾ ಇದ್ದೇನೆ. ಅಂಗಡಿಯಲ್ಲಿ 10-10 ರೂಪಾಯಿ ಕೊಟ್ಟರೆ ಸಿಗ್ತದೆ ಚಿಕನ್ ಮಸಾಲ ಕೊಡಿ ಅಂದರೆ ಕೊಡ್ತಾರೆ. ಇಲ್ಲದಿದ್ದರೆ ನೀವು ಒಮ್ಮೆಲೆ ದೊಡ್ಡದು ಪಾಕಿಟ್ ಬೇಕಾದರೆ ತೊಗೊಂಡು ಬಂದು ಇಟ್ಕೊಳ್ಳಿ, ಒಳ್ಳೆ ಇಷ್ಟ ಆಗ್ತದೆ. ದೊಡ್ಡದು ಚೀಟ್ ಕೊಡ್ತಾರೆ, ಒಂದು ಚಿಕ್ಕದು ಕೂಡ ಇಸ್ಕೊಂಡು ಬನ್ನಿ, 10-10 ರೂಪಾಯಿ ಕೊಡ್ತಾರೆ. ನೋಡಿ, ಇದನ್ನು ಈ ಥರ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ಮಸಾಲೆ, ಚಿಕನ್ ಮಸಾಲೆ ಹಾಕಿ, ಹಾಕಲೇಬೇಕಂತ ಏನಿಲ್ಲ, ನಾವು ಮನೆಯಲ್ಲೇ ಮಸಾಲೆ ಹಾಕಿರ್ತೀವಲ್ಲ, ಸ್ವಲ್ಪ ನಿಮಗೆ ಟೇಸ್ಟಿಗೋಸ್ಕರ ಹಾಕಿ, ಇಲ್ಲದಿದ್ದರೆ ಬಿಡಿ, ಬೇಡ ಆದರೆ ಹಾಗೆ ಕೂಡ ಮಾಡ್ಬೋದು, ಏನೂ ಆಗಲ್ಲ, ಟೇಸ್ಟ್ ಸೇಮ್ ಇರ್ತದೆ ಟೇಸ್ಟ್. ಚಿಕನ್ ಹಾಕ್ತಾ ಇದ್ದೇನೆ, ಒಂದೆರಡು ಸಾರಿ ತೊಳ್ಕೊಂಡೆ, ಮತ್ತೆ ಮುಂಚೆನೂ ತೊಳ್ಕೊಂಡಿದ್ದೆ, ಈಗ ಮತ್ತೆ ತೊಳ್ಕೊಂಡೆ. ಸೊ ಈಗ ಎಲ್ಲ ನೀರು ಸಾಸಾರು ಮಾಡಿ ಹಾಕ್ತಾ ಇದ್ದೇನೆ. ಫಸ್ಟು ಚಿಕನ್ ಹಾಕಬೇಕು, ಹಂಗಂದರೆ ಎಣ್ಣೆಯಲ್ಲೆಲ್ಲ ಡ್ರೈ ಆಗಬೇಕಿದು. ಮತ್ತೆ ನೀವು ಇದು ಹಾಕಿ, ಏನಂತಾರಲ್ಲ, ಮಸಾಲೆ ಎಲ್ಲ ರುಬ್ಬಿದ್ದೆಲ್ಲ ಮತ್ತೆ ಹಾಕಿ. ಈಗ ಚಿಕನ್ ಹಾಕುವ.
ಈಗ ಇದೆಲ್ಲ ಇದು ಮಾಡಬೇಕು. ಇನ್ನೂ ಖಾರ ಎಲ್ಲ ಹಾಕಲಿಲ್ಲ ನಾನು. ಖಾರ, ಉಪ್ಪು ಮತ್ತು ಇದು ಅದೇ ಆಗ ರುಬ್ಬಿರುವ ಕೊಬ್ಬರಿ ಇದೆಲ್ಲ ಹಾಕಲಿಲ್ಲ. ಇದನ್ನೇ ಒಂದು 5-10 ನಿಮಿಷ ಇದು ಎಣ್ಣೆಯಲ್ಲಿ ಡ್ರೈ ಆಗಬೇಕು, ನೀರೆಲ್ಲ ಡ್ರೈ ಆಗಿ ಸಾಫ್ಟ್ ಆಗಬೇಕು, ಸ್ವಲ್ಪ ಸಾಫ್ಟ್ ಆಗಬೇಕು. ಜಾಸ್ತಿ ಕುದಿಸ್ಬೇಡಿ, ನೀರು ಕೂಡ ಹಾಕಬೇಡಿ, ಈ ಥರನೇ ಡ್ರೈ ಆಗಬೇಕು. ಅಂದರೆ ಇದ್ರ ಮಸಾಲೆ ಎಲ್ಲ ಹೀರ್ಕೊಳ್ಬೇಕು ಅದರದ್ದು. ಆಗ ನಾನು ಹಾಕಿದ್ದು ಅದೆಲ್ಲ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಇದರಲ್ಲಿ ಸೊ ಚಿಕನ್ಗೆ ಹತ್ತಬೇಕು. ಅಷ್ಟರವರೆಗೆ ನಾವು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಟಿಲ್ಲ, ಜಾಸ್ತಿ ಸ್ಪೀಡ್ ಇಟ್ಟಿದ್ದೇನೆ ನೋಡಿ. ಒಂದು 10 ನಿಮಿಷ ಮಿಕ್ಸ್ ಮಾಡ್ತೇನೆ, ಮತ್ತೆ ನಿಮಗೆ ತೋರಿಸ್ತೇನೆ ನಾನು. ಈ ಥರ ಎಣ್ಣೆಯಲ್ಲಿ ಎಲ್ಲ ಮಸಾಲ ಹೀರ್ಕೋಬೇಕು ನೋಡಿ. ಖಾರದ್ದು ಪೌಡರು ಹಾಕ್ತಾ ಇದ್ದೇನೆ ನೋಡಿ, ಕೆಂಪು ಖಾರ, ಮನೇಲಿ ಮಾಡಿದ್ದು ಖಾರ ಇದು. ಸೊ ಅಂಗಡಿಯಲ್ಲೂ ಕೂಡ ಸಿಗ್ತದೆ, ಅದು ತಂದು ಹಾಕಿ ಇಷ್ಟ ಆದರೆ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವ ಈಗ ಖಾರ ಎಲ್ಲ ಹಾಕಿ ಆದ ನಂತರ 1-2 ನಿಮಿಷ ಈ ಥರ ಇದಾಗಬೇಕು, ಡ್ರೈ ಆಗಬೇಕು. ಮತ್ತು ಇದು ಉಪ್ಪು ಕೂಡ ಹಾಕ್ತೇನೆ ನೋಡಿ, ಒಂದಿಷ್ಟು ಹಾಕ್ತೇನೆ. ನಮ್ಮ ಮನೇಲಿ ಉಪ್ಪು ಸ್ವಲ್ಪ ಎಷ್ಟು ಹಾಕಿದ್ರು ಕೂಡ ಸಪ್ಪೆ ಸಪ್ಪೆ ಆಗ್ತದೆ, ಅದಕ್ಕೆ ಸ್ವಲ್ಪನೇ ನೋಡ್ಕೊಂಡು ಹಾಕ್ತಾ ಇದ್ದೇನೆ. ಈ ಥರ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಕೊಬ್ಬರಿ ಹಾಕ್ತಾ ಇದ್ದೇನೆ. ಆಗ ಇದು ಮಿಕ್ಸ್ ಮಾಡ್ಕೊಂಡಿದ್ದು ಮಿಕ್ಸಿಯಲ್ಲಿ. ಲಾಸ್ಟ್ ಹಾಕೋದು ನೋಡಿ ಕೊಬ್ಬರಿ, ಮುಂಚೆನೆ ಹಾಕಬಾರ್ದು. ಕೊಬ್ಬರಿನೇ ಬೆಂದು ಹೋಗ್ಬಿಡ್ತದೆ, ಚಿಕನ್ ಬೆಂದುದಿಲ್ಲ. ಅದಕ್ಕೆ ಫಸ್ಟು ಚಿಕನ್ ಹಾಕಿ ಅದು ಮಸಾಲೆ ಎಲ್ಲ ಹೀರ್ಕೊಂಡು ಆದ ನಂತರ ಕೊಬ್ಬರಿ ಲಾಸ್ಟ್ ಹಾಕಬೇಕು ನೋಡಿ. ಈಗೆಲ್ಲ ಹಾಕಿ ಆಯಿತು. ಇದೆಲ್ಲ ಇನ್ನೂ ಮಿಕ್ಸ್ ಮಾಡ್ಕೋತೇನೆ ನೋಡಿ. ಇನ್ನು ಏನು ಹಾಕ್ಬೇಕಂತ ಏನಿಲ್ಲ, ಟೊಮೆಟೊ ಹಣ್ಣೆಲ್ಲ ಅದರಲ್ಲೇ ಹಾಕಿದ್ದೆ ನಾನು ಮುಂಚೆನೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಈ ಥರ. ನೀರು ಹಾಕುವ ಈಗ ಲಾಸ್ಟಿಗೆ. ನೋಡ್ಕೊಂಡು ನಿಮಗೆ ಜಾಸ್ತಿ ತಿಳು ಬೇಕಾದರೆ ಜಾಸ್ತಿ ನೀರು ಹಾಕಿ, ನಾರ್ಮಲ್ ಜಾಸ್ತಿ ನೀರು ಬೇಡ, ಜಾಸ್ತಿ ದಪ್ಪ ನಾರ್ಮಲ್ ಥರ ಮಾಡೋದು ನೋಡಿ, ದಾಟ್ ಅಂತ ಹೇಳ್ತಾರೆ ಆ ಥರ. ಈಗ ನಾನು ಇದನ್ನು ಮುಚ್ಚಿಟ್ಕೊಂಡ್ಬಿಡ್ತೇನೆ. ಒಂದು 5 ನಿಮಿಷ ಕುದೀಲಿ, ಒಂದು 5-10 ನಿಮಿಷ ಸಾಕು. ಆಲ್ರೆಡಿ ಮುಂಚೆ ಚಿಕನ್ ಬೆಂದಿದೆ ಅಲ್ಲ, ಇನ್ನೂ ಸ್ವಲ್ಪ ಬೆಂದರೆ ಆಯ್ತು ಅಷ್ಟೆ.
ಚಿಕನ್ ಗ್ರೇವಿ ಹೀಗಾಗಿದೆ ನೋಡಿ. ತುಂಬ ಅಂದರೆ ತುಂಬ ರುಚಿ ಆಗ್ತದೆ. ಸೊ ಈ ಥರ ಟ್ರೈ ಮಾಡಿ ಮತ್ತೆ ನನಗೆ ಕಮೆಂಟ್ ಮಾಡಿ ಹೇಗಾಗಿತ್ತಂತೇಳಿ. ಸೊ ನೋಡಿ, ಸುಕ್ಕ ಜಾಸ್ತಿ ತೆಳುವಿಲ್ಲ, ಜಾಸ್ತಿ ಇದು ಇಲ್ಲ ನೋಡಿ, ಮೀಡಿಯಮ್ ಮಾಡಿದೆ ನಾನು. ಚಪಾತಿ ಅಷ್ಟಿಗೆ ಒಟ್ಟಿಗೆ ತಿನ್ನಲಿಕ್ಕೆ ಟೇಸ್ಟ್ ಆಗ್ತದೆ. ಸೊ ಈಗ ನಾನು ಇದು ಮಾಡ್ಕೊಳ್ತೇನೆ, ಚಪಾತಿ ಮಾಡ್ಕೋತೇನೆ. ಇದು ತವ ಇಟ್ಟಿದ್ದೇನೆ. ಚಪಾತಿ ಮಾಡೋದು ನಿಮಗೆ ವೀಡಿಯೋ ನಾನು ತೋರಿಸಿದ್ದೇನೆ ಆಲ್ರೆಡಿ. ಎಲ್ಲ ಈ ಥರ ಮಾಡಿಟ್ಕೊಂಡಿದ್ದೇನೆ. ಸೊ ಈಗ ಚಪಾತಿ ಮಾಡಿ ಮತ್ತೆ ವೀಡಿಯೋ ಮಾಡ್ತೇನೆ. ಸಾಫ್ಟಾಗಿ ಚಪಾತಿ ಹೇಗೆ ಮಾಡೋದಂತ ನಾನು ಮುಂಚೆ ಹಳೆ ಅಂದರೆ ವೀಡಿಯೋದಲ್ಲಿ ತೋರಿಸಿದ್ದೇನೆ, ಅಲ್ಲಿ ಹೋಗಿ ನೋಡಿ ಗೊತ್ತಾಗ್ತದೆ. ಆ ಥರ ಮಾಡಿ. ಸೊ ಈಗ ನಾನು ಅರ್ಜೆಂಟಿಗೆ ಮಾಡೋದು ಇದೆಲ್ಲ ಮಾಡಿಕೊಟ್ಕೊಂಡಿದ್ದೇನೆ, ಮತ್ತೆ ವಿಡಿಯೋ ಮಾಡ್ತೇನೆ ನೋಡಿ. ಏನೋ ತಿಂತಾ ಇದ್ದಾರೆ ಶೇಂಡ್ರಿಯಾ, ತಿಂತಾ ಇದ್ದೆ ಚಪಾತಿ ಹೇಗಾಗಿದೆ? ಸೂಪರ್. ನೋಡಿ ಒಳ್ಳೇದಾಗಿದೆ ಅಂತೆ. ಸೂಪರ್.
ಸೂಪರ್.
ನೋಡಿ ಮಾಂಸ ಹೇಗೆ ಜಗ್ಗಿ ತಿಂತಾ ಇದ್ದ ಚಿಕನ್. ಶಿಯಾನ ಒಳ್ಳೇದಾಗಿದೆಯಾ? ಸೂಪರ್. ಒಳ್ಳೇದಾಗಿದೆಯಾ?
ನೀನು ನಂಗೆ ಆಗ್ತೀಯ.
ನೋಡಿ ಒಳ್ಳೇದಾಗಿದೆಯಾ? ಸುಕ್ಕ ಚಪಾತಿ ರೆಡಿಯಾಗಿದೆ. ಊಟ ಮಾಡುವ ಸಮಯ. ಅವರೆಲ್ಲ ತಗೊಂಡಿದ್ದಾರೆ, ನಾನು ಊಟ ಮಾಡ್ತಾ ಇದ್ದೇನೆ ನೋಡಿ. ಸೊ ನೀವು ಬನ್ನಿ ಊಟಕ್ಕೆ ನಮ್ಮ ಮನೆಗೆ. ನೋಡಿ ಚಿಕನ್ ಸಾಕು, ಚಪಾತಿ ತಗೊಳ್ತೇನೆ. 3 ಚಪಾತಿ ತಗೊಂಡಿದ್ದೇನೆ, ಯಾಕಂದರೆ ಸಿಯಾನು ಕೂಡ ಕೇಳ್ತಾಳೆ ನನ್ನದರಲ್ಲಿ, ಅದಕ್ಕೆ. ಲೈಟ್ ಆಫ್ ಮಾಡಿ. ಊಟ ಮಾಡುವ? ಊಟ ಮಾಡ್ತಾ ಇದ್ದೇವೆ. ಸೊ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಚಿಕನ್ ಮಾಸ್ ಮಾಡಿ, ಕಮೆಂಟ್ ಮಾಡಿ. <laughs> ಬಾಯ್ ಬಾಯ್ ಹೇಳು. ಗುಡ್. ಶಿಯಾನು ಬಾಯ್ ಹೇಳ್ತಾ ಇದ್ದ ನೋಡಿ, ಬಾಯ್. ಹಾಂ. <laughs>